ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮನಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ತುಂಬ ಜನ ಪೇರೆಂಟ್ಸ್ ಬರ್ತಾರೆ ನಮ್ಮ ಬಳಿ, ಬಂದಾಗ ಹೇಳ್ತಾರೆ, ಗುರುಗಳೇ ನನ್ನ ಮಗ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ತುಂಬ ಡಿಸ್ಟಿಂಕ್ಷನ್ಲೇ pass ಆಗ್ತಿದ್ದ. ಅಂದರೆ ನನ್ನ ಮಗನ ಬ್ಯಾನರ್ಲೆಲ್ಲ ಫೋಟೋ ಬಂದ್ಬಿಡ್ತಿತ್ತು, ಅಷ್ಟು ತುಂಬ ಚೆನ್ನಾಗಿದ್ದವನು. ನನ್ನ ಮಗ 8ನೇ ಕ್ಲಾಸ್ ಬಂದಮೇಲೆ ಜಸ್ಟ್ pass ಆದರೆ ಸಾಕು ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ದಾನೆ, ಇದಕ್ಕೆ ಕಾರಣ ಏನು ಅಂತ. ಇನ್ನೂ ತುಂಬ ಜನ ಹೇಳ್ತಾರೆ, ಗುರುಗಳೇ ನನ್ನ ಮಗ 5 ಗಂಟೆಗೆ ಎದ್ದೇಳ್ಬಿಡ್ತಾನೆ, 5:30ಗೆ ದೇವ್ರ ಪೂಜೆ ಮುಗಿಸಿ ಕೂತ್ಕೊಂಡ್ಬಿಡ್ತಾನೆ, ಓದೋಕೆ ಕೂತ್ಕೊಂಡ್ಬಿಡ್ತಾನೆ, ಆದರೆ ಓದೋ ತಲೆಗೇ ಹತ್ತೋಲ್ಲ, ಏನು ಮಾಡಬೇಕು ಅಂತ. ಇನ್ನೂ ತುಂಬ ಜನ ಹೇಳ್ತಾರೆ, ಗುರುಗಳೇ ನನ್ನ ಮಗ 6 ಗಂಟೆಯಿಂದ 9:30 school ಅಂದರೆ 9 ಗಂಟೆವರೆಗೂ ಓದ್ತಿರ್ತಾನೆ, ಆದರೆ ಓದಿದ್ದೆಲ್ಲ ಕಾಲೇಜ್ಗೆ exam ಹಾಲ್ಗೆ ಹೋದಾಗ ಅಥವಾ ಶಾಲೆಯಲ್ಲಿ ಕೂತ್ಕೊಂಡಾಗ ಯಾವುದೂ ನೆನಪಿಗೆ ಬರಲ್ಲ. ಏನು ಮಾಡಬೇಕು? ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ಅಂದರೆ ನನ್ನ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚುರುಕಾಗಬೇಕು, ಪ್ರಗತಿ ಆಗಬೇಕು, ಅವನಿಗೆ ಉತ್ತಮ ಪಾಸಿಟಿವ್ ಎನರ್ಜಿ, ಅಂದರೆ ಓದೋಕ್ಕೆ ವಿಚಾರದಲ್ಲಿ ಪಾಸಿಟಿವ್ ಎನರ್ಜಿ ಯಾವ ರೀತಿ ಬರಬೇಕು, ನನ್ನ ಮಗ ಓದಿದ್ದನ್ನು ಜ್ಞಾಪಕ ಶಕ್ತಿ ಯಾವ ರೀತಿ ಇನ್ಕ್ರೀಸ್ ಮಾಡ್ಕೋಬೇಕು, ದಯಮಾಡಿ ತಿಳಿಸಿ ಅಂತ ಬಂದಿರತಕ್ಕಂಥ ಪೋಷಕರು ಮಕ್ಕಳನ್ನೂ ಕರ್ಕೊಂಬಂದು ಕೇಳ್ತಾರೆ. ಏನಕ್ಕಂದ್ರೆ ಮಕ್ಕಳು ಯಾರು ತಿಳ್ಕೊಳ್ಳಿ ಅಂತ, ತಂದೆ ತಾಯಿ ಹೇಳಿದ್ರೆ ಕೇಳಲ್ಲ, ಅಟ್ಲೀಸ್ಟ್ ಇವ್ರ ಮುಖಾಂತರ ಕೇಳಿಸಿದ್ರೆ ಕೇಳ್ತಾರೆ ಅಂತ. ಅಂಥ ಮಕ್ಕಳುಗಳಿಗೆ ಅಂದರೆ ವಿದ್ಯಾಭ್ಯಾಸಕ್ಕೆ ಅವರು LKGಯಿಂದ ಹಿಡಿದು ಡಿಗ್ರಿ ಮಕ್ಕಳಾಗಿದ್ರು ಕೂಡ ಇದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ವಿದ್ಯಾಕ್ಷೇತ್ರದಲ್ಲಿ ಅವರ ಅಭಿವೃದ್ಧಿಯನ್ನು ಖಂಡಿತ ಕಾಣ್ತಾರೆ. ತುಂಬ ಜನ ಅಂತಾರೆ, ಗುರುಗಳೇ ನನ್ನ ಮಗ ಓದೋಕೆ ಕೂತ್ಕೋತಿದ್ದಾನೆ, ಕಾನ್ಸಂಟ್ರೇಷನ್ ಲೆವೆಲ್ ಇಲ್ಲ ಅಂತ. 5 ನಿಮಿಷ ಪುಸ್ತಕ ಓದಿದ್ರೆ ಇನ್ನು 10 ನಿಮಿಷ ಆಗಡೆ ನೋಡಿರ್ತಾನೆ, ಇನ್ನೊಂದು 5 ನಿಮಿಷ ಆಗಡೆ ನೋಡಿರ್ತಾನೆ, ಇದೇ ರೀತಿ ಸಮಯ ಕಳೆದು ಬಿಡ್ತಾನೆ. ನನ್ನ ಮಗ ಕಾನ್ಸಂಟ್ರೇಷನ್ ಆಗಿ ಕೂತ್ಕೊಂಡು ಓದೋಕ್ಕೆ ಯಾವ್ದಾದ್ರು ಪರಿಹಾರ ಹೇಳಿ ಅಂತ. ಇದಕ್ಕೆ ಪರಿಹಾರ ಅಂದರೆ ಸರಸ್ವತಿಯನ್ನು ಆರಾಧನೆ ಮಾಡತಕ್ಕಂಥದ್ದು ಅಂತ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಮೇಧಾಶಕ್ತಿಯನ್ನು ಗಳಿಸ್ಕೋಬೇಕು ಅಂದರೆ ಸರಸ್ವತಿ ಆರಾಧನೆಯನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತ. ಓಂ ಸರಸ್ವತಿಯೇ ನಮಃ ಈ ಮಂತ್ರವನ್ನು ಯಥೇಚ್ಛವಾಗಿ ಜಪಗಳನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಒಂದು. ಎರಡನೇದು, ಮಕ್ಕಳಿಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಆಗಬೇಕು, ಜ್ಞಾಪಕ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ಶನಿವಾರ ಅಥವಾ ಮಂಗಳವಾರ ಆಂಜನೇಯ ಸ್ವಾಮಿಗೆ ಜೇನುತುಪ್ಪದಿಂದ ಅಭಿಷೇಕ ಮಾಡಿ ಆ ಜೇನುತುಪ್ಪದ ಪ್ರಸಾದವನ್ನು ಮಕ್ಕಳಿಗೆ ದಿನನಿತ್ಯ ನೀಡ್ತಾ ಬಂದರೆ ಖಂಡಿತವಾಗಿ ಅವರ ಜ್ಞಾಪಕ ಶಕ್ತಿ ವೃದ್ಧಿಯಾಗತ್ತೆ ಅಂತ. ಅದೇ ರೀತಿ ದಕ್ಷಿಣಾಮೂರ್ತಿಯ ಸಹಿತವಾಗಿ ದತ್ತಾತ್ರೇಯ ಆರಾಧನೆ ಮಾಡಬೇಕು. ಪ್ರಮುಖವಾಗಿ ದಕ್ಷಿಣಾಮೂರ್ತಿಗಳನ್ನು ಯಾರು ಆರಾಧನೆ ಮಾಡುತ್ತಾರೋ, ದಕ್ಷಿಣಾಮೂರ್ತಿಯ ಮಂತ್ರವನ್ನು ಯಾರು ಜಪಗಳನ್ನು ಮಾಡುತ್ತಾರೋ ಅವರು ಖಂಡಿತವಾಗಿಯೂ ಆ ವಿದ್ಯಾ ಸರಸ್ವತಿ ಅನುಗ್ರಹವನ್ನು ಪಡೆಯೋಕ್ಕೋಸ್ಕರ ಮೇಧಾಶಕ್ತಿಯನ್ನೇ ಪ್ರಾಪ್ತ ಮಾಡ್ಕೊಳ್ತಾರೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಯಾವ ಮಕ್ಕಳು ನನಗೆ ಓದೋಕ್ಕೆ ಆಗ್ತಾ ಇಲ್ಲ, ಓದಬೇಕು ಅಂತ ಕೂತ್ಕೊಂಡ್ರೆ ಮನಸ್ಸಲ್ಲಿ ನೂರಾರು ಆಲೋಚನೆಗಳು ಬರುತ್ತೆ ಅಂತ ಅನ್ಕೋತಾರೋ ಅವರು ದಕ್ಷಿಣಾಮೂರ್ತಿ ಮಂತ್ರಗಳನ್ನು ಜಪಗಳನ್ನು ಮಾಡಿ. ತುಂಬ ಜನ ವಿದ್ಯಾರ್ಥಿಗಳ ಸಮಸ್ಯೆ ಅಂದರೆ, ಗುರುಗಳೇ 10 ನಿಮಿಷ ನಾನು ಕೂತ್ಕೊಂಡು ಓದ್ತೀನಿ, 15 ನಿಮಿಷಕ್ಕೆ ಬ್ಯಾಡ್ದದ್ದೇ ಆಲೋಚನೆಲ್ಲ ಮನಸ್ಸಿಗೆ ಬರುತ್ತೆ, ನನಗೆ ಓದ್ಕೊಂಡು ಕೂತ್ಕೊಂಡು ಓದೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋರು ಸರಸ್ವತಿ ಸಹಿತವಾಗಿ ದಕ್ಷಿಣಾಮೂರ್ತಿಯ ಆರಾಧನೆಯನ್ನು ಮಾಡಿ. ಯಾರು ದಕ್ಷಿಣಾಮೂರ್ತಿಯ ಮಂತ್ರವನ್ನು ಜಪ ಮಾಡುತ್ತಾರೋ ಖಂಡಿತವಾಗಿಯೂ ಅವರು ಏಕಾಗ್ರತೆಯಿಂದ ಕೂತಿ ಓದಬಹುದು. ಅದೇ ರೀತಿ ನೀವೇನಾದ್ರು ಕೂತ್ಕೊಂಡು ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ ಆದಷ್ಟು ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಎದ್ದು ಓದಬೇಕು ಅಂತ ತುಂಬ ಜನ ಪೇರೆಂಟ್ಸ್ಗಳು ಹೇಳ್ತಾರೆ. ನನ್ನ ಮಗ 5, 5:30 ಎದ್ದು ಓದಿಸ್ಬೇಕು ಅಂತ ತುಂಬ ಆಸೆಗಳಿರುತ್ತೆ ಗುರುಗಳೇ, ಆ ಟೈಮಲ್ಲಿ ಓದಿದ್ರೆ ದೇವಾನ ದೇವತೆಗಳು ಆಶೀರ್ವಾದ ಮಾಡ್ತಾರೆ ಅಂತ. ಖಂಡಿತ ಕೂಡ ಹೌದು. ನಾವು ಹೇಳೋದೇನೆಂದರೆ ಬೆಳಗ್ಗೆ ಎದ್ದು ತಮ್ಮ ದಿನನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು 5, 5:30 ಪ್ರಾಂತಾಕಾಲದಲ್ಲಿ ಓದಿದರೆ ಖಂಡಿತವಾಗಿಯೂ ನಿಮಗೆ ಜ್ಞಾನಾರ್ಜನೆ ಆಗುತ್ತದೆ, ಖಂಡಿತ ಸರಸ್ವತಿ ಅನುಗ್ರಹವಾಗುತ್ತೆ ಅಂತ. ಅದೇ ಸಮಯದಲ್ಲಿ ಏನಾರು ಕೂತ್ಕೊಂಡು ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ ಪೂರ್ವ ಅಭಿಮುಖ ಅಥವಾ ಉತ್ತರ ಅಭಿಮುಖವಾಗಿ ಕೂತ್ಕೊಂಡೇ ಓದಬೇಕು ಅಂತ. ಗುರುಗಳೇ, ನಾನು ಏನೋ ರೂಮ್ ಕಟ್ಟಿಸ್ಕೊಂಡ್ಬಿಟ್ಟಿದ್ದೀನಿ, ಬಾಲ್ಕನಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರ್ತಾ ಇದೆ, ನಾನೇನಾರ ಪಶ್ಚಿಮಕ್ಕೆ ಕೂತ್ಕೊಂಡು ಓದ್ಬೋದಾ, ನಾನೇನಾರ ದಕ್ಷಿಣಕ್ಕೆ ಕೂತ್ಕೊಂಡು ಓದ್ಬೋದಾ ಅಂದರೆ ಖಂಡಿತ ನಿಷಿದ್ಧ. ಯಾವುದೇ ಕಾರಣಕ್ಕೂ ದಕ್ಷಿಣಾಭಿಮುಖವಾಗಿರ್ಬೋದು, ಆಗ್ನೇಯ ಅಭಿಮುಖ ಆಗಿರ್ಬೋದು, ಅಂದರೆ ಕ್ರಾಸಾಗಿ ಕೂತ್ಕೊಳ್ಳೋದಾಗಿರ್ಬೋದು ಅಥವಾ ಪಶ್ಚಿಮಕ್ಕೆ ಕೂತ್ಕೊಂಡಾಗಿರ್ಬೋದು, ಯಾವುದೇ ದಿಕ್ಕದಲ್ಲಿ ಕೂತ್ಕೊಂಡು ಓದೋಂಗಿಲ್ಲ. ಯಾವಾಗಲೂ ಕೂಡ ಪೂರ್ವ ಅಥವಾ ಉತ್ತರ ಅಂದರೆ ಈಸ್ಟ್ ಅಥವಾ ನಾರ್ತ್ ಅಭಿಮುಖವಾಗಿ, ಅಂದರೆ ನಿಮ್ಮ ಫೇಸ್ ಆ ಕಡೆ ಇರಬೇಕು ಅಂತ ಆ ಕಡೆ ಕೂತ್ಕೊಂಡು ಹೋದರೆ ಖಂಡಿತವಾಗಿಯೂ ನಿಮ್ಮ ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ ಅಂತ. ಆಮೇಲೆ ನೀವೇನಾದ್ರು ಕೂತ್ಕೊಂಡು ಇವತ್ತು ಓದ್ತಾ ಇದ್ದೀರಾ ಅಂದರೆ ಹಳದಿ ಬಟ್ಟೆನ ಧಾರಣೆ ಮಾಡ್ಕೊಂಡು ಓದಬೇಕು ಅಂತ ತುಂಬ ಜನ ಕೇಳ್ತಾರೆ. ಗುರುಗಳೇ, ಪ್ರತಿನಿತ್ಯ ಹಳದಿ ಬಟ್ಟೆಯನ್ನು ನಾವು ಧಾರಣೆ ಮಾಡ್ಕೊಂಡು ಓದೋಕ್ಕಾಗತ್ತಾ ಅಂತ. ಖಂಡಿತ ಆಗಲ್ಲ, ನನಗೂ ಅರ್ಥ ಆಗುತ್ತೆ. ಆ ಸಮಯದಲ್ಲಿ ಹಳದಿ ಬಣ್ಣದ ಬಟ್ಟೆಯನ್ನು ನಿಮ್ಮ ಬಳಿ ಇಟ್ಟುಕೊಂಡು, ಅಂದರೆ ಹಳದಿ ಬಣ್ಣದ ಯಾವ್ದಾರ ಒಂದು ಆಕೃತವಾಗಿರೋ ಒಂದು ಬಟ್ಟೆಯನ್ನು ಚೂರನ್ನು ಜೊತೆಲಿ ಇಟ್ಕೊಂಡು ಹೋದರೆ ಖಂಡಿತ ದಕ್ಷಿಣಾಮೂರ್ತಿ ಅನುಗ್ರಹದಿಂದ ನಿಮಗೆ ಓದಿರ್ತಕ್ಕಂಥ ಅಷ್ಟು ವಿದ್ಯಾಭ್ಯಾಸ ಜ್ಞಾನಾರ್ಜನೆ ಆಗುತ್ತೆ ಅಂತ. ಅದೇ ರೀತಿ ವಿದ್ಯಾಭ್ಯಾಸದ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂದರೆ ಆಂಜನೇಯ ಪ್ರಾರ್ಥನೆ ಮಾಡಬೇಕು. ಪ್ರತಿ ಶನಿವಾರದಂದು ಮಂಗಳವಾರದಂದು ಯಾರು ಆಂಜನೇಯನ ಪ್ರಾರ್ಥನೆ ಮಾಡ್ತಾರೋ ಖಂಡಿತವಾಗಿ ಅವರ ಮನಸ್ಸಿಗೆ ಆಂಜನೇಯ ಅನುಗ್ರಹದಿಂದ ಇನ್ನು ಯಥೇಚ್ಛವಾಗಿ ನಾನು ಓದಬೇಕು ಅಂತೇಳಿ ಅವ್ರಿಗೆ ಅನಿಸ್ತಾ ತೊಡಗುತ್ತದೆ. ಪ್ರತಿ ಶನಿವಾರ ಹನುಮಾನ್ ಚಾಲೀಸ್ ಕೇಳುವ ಮುಖಾಂತರ ಅವರ ಜ್ಞಾನ ಸದಾಕಾಲ ಸರಸ್ವತಿಯ ಕಡೆ ಓಲೈಕೆಯಾಗುವ ದಿಕ್ಕಿಕಡೆ ಸಾಗುತ್ತದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ರೀತಿ ಸರಸ್ವತಿಯನ್ನು, ದಕ್ಷಿಣಾಮೂರ್ತಿಯನ್ನು, ಅದೇ ರೀತಿ ಆಂಜನೇಯನ್ನ ಪ್ರಾರ್ಥನೆ ಮಾಡಬೇಕು. ಅದೇ ರೀತಿ ತಿಂಗಳಲ್ಲಿ 2 ಸಲ ಪಂಚಮಿ ತಿಥಿ ಬರುತ್ತೆ, ಒಂದು ಕೃಷ್ಣ ಪಕ್ಷ, ಇನ್ನೊಂದು ಶುಕ್ಲ ಪಕ್ಷ. ಅದೇ ರೀತಿ ತಿಂಗಳಿಗೆ ಒಂದು ಬಾರಿ ಮೂಲ ನಕ್ಷತ್ರ ಬರುತ್ತೆ. ಯಾವಾಗ ಪಂಚಮಿ ತಿಥಿ ಬರುತ್ತದೋ, ಯಾವಾಗ ಮೂಲ ನಕ್ಷತ್ರ ಬರುತ್ತದೋ ಆ ದಿವಸಗಳಲ್ಲಿ ಅದರಲ್ಲಿರುವ ಶಾರದಾಂಬ ದೇವಸ್ಥಾನ ಅಂದರೆ ಸರಸ್ವತಿ ದೇವಸ್ಥಾನಕ್ಕೆ ಹೋಗಿ ಮಕ್ಕಳ ನಾಲಿಗೆ ಮೇಲೆ ಸರಸ್ವತಿಯ ಮೂಲ ಬೀಜಾಕ್ಷರಿ ಮಂತ್ರವನ್ನು ಬರೆಸಿದರೆ ಖಂಡಿತವಾಗಿಯೂ ಸರಸ್ವತಿ ಅನುಗ್ರಹ ಆ ವ್ಯಕ್ತಿಗಳ ಮೇಲೆ ಆಗತ್ತೆ ಅಂತ. ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿದ್ದರೆ ಒಳ್ಳೆ ಬುದ್ಧಿಶಕ್ತಿ ಇರುತ್ತೆ ಕೂಡ ಅಂತಲೂ ಹೇಳ್ತೀವಿ. ಹಾಗಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗ್ತಾ ಇದ್ದರೆ ಬುಧವಾರದೊತ್ತು ಹೆಸರು ಕಾಳನ್ನು ಅದರ ಹಿಂದಿನ ದಿನ ನೆನೆಸ್ಬಿಡಿ, ಅದರ ನಾಳೆ ಹಸುವಿಗೆ ಕೊಡತಕ್ಕಂಥದ್ದು ಅಥವಾ ಬುಧವಾರದಂದು ಹಸಿರು ಬಣ್ಣದ ಬಟ್ಟೆಯೊಂದಿಗೆ ಬರ್ತಕ್ಕಂಥ ಹತ್ರದಲ್ಲಿರತಕ್ಕಂಥ ಬ್ರಾಹ್ಮಣರಿಗೆ ಆ ಧಾನ್ಯವನ್ನು ಬಟ್ಟೆಯನ್ನು ಕೊಡುವ ಮುಖಾಂತರ ಆ ಸರಸ್ವತಿಯ ಅನುಗ್ರಹಕ್ಕೆ ಪ್ರಾರ್ಥರಾಗಬೇಕಾಗಿ ಕೋರಿಕೊಳ್ಳುತ್ತೇನೆ. ಮಕ್ಕಳ ವಿದ್ಯಾಭ್ಯಾಸದ ಅಭಿವೃದ್ಧಿಗೆ ಸದಾಕಾಲ ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿ ಆ ಸರಸ್ವತಿ ಅನುಗ್ರಹದಿಂದ ನಿಮ್ಮೆಲ್ಲರ ಮಕ್ಕಳ ವಿದ್ಯಾಭ್ಯಾಸದ ಕ್ಷೇತ್ರದಲ್ಲಿ ಸದಾಕಾಲ ಭಗವಂತ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಿಕೊಳ್ಳಿ ಅಂಥೇಳಿ ನಾನು ಬೇಡಿಕೊಳ್ಳುತ್ತೇನೆ. ಉತ್ತಮ ಹಾಗೂ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನು ಯಥೇಚ್ಛವಾಗಿ ನಿಮಗೆ ಉಪಯುಕ್ತ ಮಾಹಿತಿಗಳನ್ನು, ಜ್ಯೋತಿಷದ ಸಲಹೆಗಳನ್ನು ಸದಾಕಾಲ ನೀಡುತ್ತಿರುತ್ತೇವೆ. ಎಲ್ಲರಿಗೂ ಒಳಿತಾಗಲಿ. ನಮಸ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.